ನಮಸ್ಕಾರ ಆತ್ಮೀಯರೇ, ಪರಿಮಳ ಪ್ರಕಾಶನದ ಪ್ರವೀಣ ವಾಹಿನಿಯ ಪ್ರವೀಣವಾಣಿಗೆ ನಿಮಗೆ ಸ್ವಾಗತ ಸುಸ್ವಾಗತ. ನಾನು ನಿಮ್ಮ ಪ್ರವೀಣ್ ವಿ ಕುಲಕರ್ಣಿ, ಬಿದಿಗೆ ಚಂದ್ರ. ನಿನ್ನೆ ನಾವು ಹೊಸ ವರ್ಷದ ಬಗ್ಗೆ ಸಾಕಷ್ಟು ಮಾತಾಡುವಂಥ ಪ್ರಯತ್ನವನ್ನು ಮಾಡಿ, ಹೊಸ ವರ್ಷ ದಿವಸ ಏನೆಲ್ಲ ಮಾಡಬೇಕು, ಏನೆಲ್ಲ ಮುಂದುವರ್ಸ್ಕೊಂಡು ಹೋಗಬೇಕು, ಏನೆಲ್ಲ ತ್ಯಜಿಸಿ ಮುಂದೆ ಹೋಗಬೇಕು ಅನ್ನುವಂಥ ಮಾತನ್ನು ನಾವು ನಿನ್ನೆ ಮಾತಾಡಿದ್ವಿ. ಇವತ್ತಿನ ದಿವಸ ನಾವು ಹೊಸ ವಿಷಯದೊಂದಿಗೆ ಪ್ರವೀಣವಾಣಿಯನ್ನು ವಾಚನ ಮತ್ತು ವಿಶ್ಲೇಷಣೆಯ ಪ್ರಯತ್ನ ಮಾಡ್ತೀನಿ. ಅದಕ್ಕೆ ತಾವೆಲ್ಲರೂ ಸಹಕಾರ ಕೊಡ್ತೀರಲ್ಲ, ನನ್ನ ಜೊತೆಗೆ ಇರ್ತೀರಲ್ಲ, ಖಂಡಿತ ಇರ್ತೀರಿ ಅನ್ನುವಂಥ ವಿಶ್ವಾಸದೊಂದಿಗೆ. ಅಷ್ಟೇ ಯಾಕೆ, ಈ Praveen vahini ಅನ್ನುವಂತಹ ಯೂಟ್ಯೂಬ್ ಚಾನಲ್ಗೆ ತಾವು ಲೈಕ್ ಮಾಡಿ, ಶೇರ್ ಮಾಡಿ, ಅಷ್ಟೇ ಯಾಕೆ ನೀವು ಕೂಡ ಅದನ್ನು ಸಬ್ಸ್ಕ್ರೈಬ್ ಮಾಡ್ತೀರಿ ಅನ್ನುವಂತಹ ಘನವಾದಂತಹ ವಿಶ್ವಾಸದೊಂದಿಗೆ ಇವತ್ತಿನ ಪ್ರವೀಣವಾಣಿಯ ವಾಚನ ನಂದು. ಪ್ರವೀಣವಾಣಿಯ ವಾಚನ ಇವತ್ತಿನದು. ಇಂದಿನ ದಿನದಲ್ಲಿ ಅನೇಕರು ಒತ್ತಡದಿಂದಲೇ ಬದುಕುತ್ತಿದ್ದಾರೆ. ಅನೇಕರು ಯಾಕೆ ಇವತ್ತಿನ ದಿನದ ಒಟ್ಟು ಎಪ್ಪತ್ತೈದಕ್ಕಿಂತಲೂ ಅಧಿಕ ಪ್ರ ಅಧಿಕ ಒಂದು ಒಂದು ಪ್ರತಿಶತದಲ್ಲಿ ಹೆಚ್ಚು ಕಡಿಮೆ ಒತ್ತಡದಲ್ಲಿ ಬದುಕುವಂತಹ ಜನರೇ ಅಧಿಕ. ಈ ಒತ್ತಡ ಯಾಕೆ ಬರಲಿಕ್ಕೆ ಸಾಧ್ಯ? ಈ ಒತ್ತಡದ ಜೀವನದ ಕಾರಣಗಳೇನದಾವ? ಒತ್ತಡ ಅಂದರೇನು ಅನ್ನೋದನ್ನು ಇವತ್ತು ನೋಡ್ತಾ ಮತ್ತು ಅದರಿಂದ ನಾವು ಬೇರ್ಪಟ್ಟು ಸಾಮಾನ್ಯ ಬದುಕನ್ನು ಬದುಕಲಿಕ್ಕೆ ಸಾಧ್ಯ ಏನು ಅನ್ನುವಂಥ ಪ್ರಯತ್ನವನ್ನು ಮಾಡಿದ್ರೆ, ಇಂದಿನ ದಿನಗಳಲ್ಲಿ ನಾವು ಒತ್ತಡದಿಂದಲೇ ಬದುಕುತ್ತಿದ್ದೇವೆ. ಕಾರಣ ಕಾರಣ ಏನಪ್ಪ ಅಂದ್ರೆ, ಅಪೇಕ್ಷೆ ಮತ್ತು ವಾಸ್ತವದ ಮಧ್ಯದ ಸ್ಥಿತಿಯನ್ನು ಒತ್ತಡ ಅಂತ ಹೇಳ್ತೀವಿ. ಅಪೇಕ್ಷೆಗಳು ಮತ್ತು ವಾಸ್ತವ, ಅಪೇಕ್ಷೆಗಳು ಮತ್ತು ವಾಸ್ತವದ ಮಧ್ಯದ ಸ್ಥಿತಿಯನ್ನು ನಾವೇನಪ್ಪ ಅಂದರೆ ಒತ್ತಡ ಅಂತ ಹೇಳಲಿಕ್ಕೆ ಸಾಧ್ಯ ಆಗ್ತದೆ. ಈ ಒಂದು ಮಧ್ಯದ ಸ್ಥಿತಿಯನ್ನು ಒತ್ತಡ ಅಂತ ಏನಂತೀವೋ ಅದು ಯಾಕಪ್ಪ ಅಂತಂದಾಗ, ಅಪೇಕ್ಷೆ ಹೇಗೆ ಯೋಗ್ಯತೆ ಅಂದರೆ ನಮ್ಮ ಅಪೇಕ್ಷೆ ನಮ್ಮ ಯೋಗ್ಯತೆಗಿಂತಲೂ ಮೀರಿತ್ತಂದ್ರೆ, ನಮ್ಮ ಯೋಗ್ಯತೆ ಎಷ್ಟಪ್ಪ ಅನ್ನೋದನ್ನು ತಿಳಿದುಕೊಂಡು ನಾವು ಅಪೇಕ್ಷೆಯನ್ನು ಪಟ್ಟು ಆ ದಿಶೆಯಲ್ಲಿ ಪ್ರಯತ್ನವನ್ನು ಪಟ್ಟಾಗ ಖಂಡಿತವಾಗಿಯೂ ಏನಪ್ಪ ಅಂದರೆ ನಾವು ಯಶಸ್ಸನ್ನು ಪಡೀಲಿಕ್ಕೆ ಸಾಧ್ಯ. ಅದಕ್ಕೆ ಹೇಳ್ತಾನೆ, ಅನೇಕ ಜನರೆಲ್ಲ ಸುಮಾ ಅನೇಕ ಅಲ್ಲ ಬಹಳಷ್ಟು ಜನರು ಇವತ್ತಿನ ದಿವಸ ಒತ್ತಡದಿಂದ ಬದುಕ್ತಾ ಇದ್ದಾರೆ. ಯಾಕಂದರೆ ಅಪೇಕ್ಷೆ ಮತ್ತು ವಾಸ್ತವದ ನಡುವಿನ ಸ್ಥಿತಿಯನ್ನು ನಾವಿಲ್ಲಿ ಒತ್ತಡ ಅಂತ ಏನು ಹೇಳ್ತೀವಿ. ಈ ಒತ್ತಡಕ್ಕೆ ಕಾರಣ ಏನಪ್ಪ ಅಂತಂದರೆ ಹೇಳಿದಾಗೆ ಇಲ್ಲಿ ಅಪೇಕ್ಷೆ ನಮ್ಮದು ಬಹಳಷ್ಟು ಇರ್ತದೆ, ಆದರೆ ನಮ್ಮ ಸಾಮರ್ಥ್ಯ ಮತ್ತು ವಾಸ್ತವ, ನಮ್ಮ ವಾಸ್ತವದಾಗ ನಮ್ಮ ಸಾಮರ್ಥ್ಯ ಆ ಅಪೇಕ್ಷೆಯನ್ನು ಮುಟ್ಟುವ ಹಂತದಲ್ಲಿ ಇರದೇ ಹೋದಂತಹ ಸಂದರ್ಭದಲ್ಲಿ ಏನಪ್ಪ ನಾವು ತೊಳಲಾಟಕ್ಕೆ ಬೀಳ್ತೀವಿ, ಒತ್ತಡ ಹೆಚ್ಚಾಗ್ತದೆ, ಮುಗಿಸೋಕ್ಕೂ ಆಗಲ್ಲ, ಇದ್ದುದನ್ನು ಉಳಿಸ್ಕೊಳ್ಳಿಕ್ಕೂ ಆಗಲ್ಲ. ಅಂಥದ ಮಧ್ಯದ ಸ್ಥಿತಿಯಲ್ಲಿ ನಾವು ಬಂದಿದ್ದ ಆ ಮಧ್ಯದ ಸ್ಥಿತಿಯಲ್ಲಿ ಉಳಿದುಕೊಂಡು ಒದ್ದಾಡುವಂತಹದ್ದು ಏನು ಒಂದು ಹೊಸ ಸ್ಥಿತಿ ನಿರ್ಮಾಣ ಆಗ್ತದೆ, ಅದನ್ನೇ ನಾವಿಲ್ಲಿ ಏನಂದರೆ ಒತ್ತಡ ಅಂತ ಹೇಳಲಿಕ್ಕೆ ಸಾಧ್ಯ ಆಗ್ತದೆ. ಅದಕ್ಕೆ ನಾವು ನಮ್ಮ ವಾಸ್ತವದ ಸ್ಥಿತಿಯನ್ನು, ನಮ್ಮ ಸಾಮರ್ಥ್ಯವನ್ನು, ನಮ್ಮ ಯೋಗ್ಯತೆಯನ್ನು ಎಲ್ಲವನ್ನ ತಿಳಿದುಕೊಂಡು ನಾನು ಹೊಂದುವಂತಹ ಗುರಿ ಅಥವಾ ಅಪೇಕ್ಷೆ, ನಾನು ಬಯಸುವ ಅಪೇಕ್ಷೆಗಳೇನದವ, ಬಯಕೆ ಏನದ, ಅಪೇಕ್ಷೆ ಏನದ, ಆ ಅಪೇಕ್ಷೆಗಳು ನಿಜಕ್ಕೂ ನನ್ನ ವಾಸ್ತವದಾಗ ಮತ್ತು ನನ್ನ ಸಾಮರ್ಥ್ಯಕ್ಕೆ ಏನಪ್ಪ, ನನ್ನ ಸಾಮರ್ಥ್ಯವು ಈ ಅಪೇಕ್ಷೆಗಳನ್ನು ಮುಟ್ಟಿಸಬಹುದೇ ಅಥವಾ ಅಪೇಕ್ಷೆಗಳನ್ನು ತೀರಿಸಬಹುದೇ ಅನ್ನೋದನ್ನು ನಾವು ಯೋಚನೆ ಮಾಡಬೇಕಾಗ್ತದೆ. ಒಂದು ವೇಳೆ ನಮ್ಮ ಸಾಮರ್ಥ್ಯ ಅಷ್ಟು ಇರಲಿಲ್ಲ ಅಂತಂದ್ರೆ ವಾಸ್ತವದಾಗ ನಾವು ಅದಕ್ಕೆ ಏನಪ್ಪ ಅಂದರೆ ನಾವು ಅಪೇಕ್ಷೆಗಳಿಗೆ ನಮ್ಮ ವಾಸ್ತವತೆ ಮುಟ್ಲಿಕ್ಕೆ ಸಾಧ್ಯ ಇಲ್ಲದೆ ಹೋದಂತಹ ಸಂದರ್ಭದಲ್ಲಿ ಹತಾಶೆ ಉಂಟಾಗ್ತದೆ. ಹತಾಶೆ ನಿರಾಶೆಗೆ ಬದಲಾವಣೆ ಆಗ್ತದೆ. ನಿರಾಶೆ ಹತಾಶೆಗಳೆರಡೂ ಕೂಡಿ ಒಟ್ಟು ಆ ಒಂದು ಒತ್ತಡಕ್ಕೆ ಅದು ಪರಿವರ್ತನೆ ಆಗ್ತದೆ. ಅದಕ್ಕೆ ಆತ್ಮೀಯರೇ, ನಾವೇನಪ್ಪ ಅಂದರೆ ಹತಾಶೆ ನಿರಾಶೆಗಳು ಆಗದಂತೆ, ಒತ್ತಡಕ್ಕೆ ಒಳಗಾಗದಂತೆ ಇರಬೇಕಂತಂದರೆ ಏಕಮೇವ ಉದ್ದೇಶ ನಾವು ಏನಪ್ಪ ಅಂತಂದರೆ ನಮ್ಮ ವಾಸ್ತವತೆಯನ್ನು, ನಮ್ಮ ಸಾಮರ್ಥ್ಯವನ್ನು ನಾವು ನೋಡಿಕೊಂಡು, ನಮ್ಮ ಯೋಗ್ಯತೆಯನ್ನು ಅರಿತುಕೊಂಡು, ನಮ್ಮ ಎಲ್ಲೆಯಲ್ಲಿಯೇ, ನಮ್ಮ ಎಲ್ಲೆಯ ಒಳಗಡೆ ಇದ್ದು ನಾವು ಕನಸನ್ನು ಕಾಣಬೇಕಾ ಮತ್ತು ಆ ದಿಶೆಯಲ್ಲಿ ಅಪೇಕ್ಷೆಗಳನ್ನು ಹೊಂದಬೇಕಾ. ನಮ್ಮ ಎಲ್ಲೆ ಮತ್ತು ಸಾಮರ್ಥ್ಯ, ನಮ್ಮ ಯೋಗ್ಯತೆಗಳನ್ನು ಅನುಸರಿಸ್ಕೊಂಡು ಅದನ್ನು ಅರಿತುಕೊಂಡು, ಆ ಅರಿತುಕೊಂಡು ಇಷ್ಟು ಮಾಡಲಿಕ್ಕೆ ಸಾಧ್ಯ ಅಂಥೇಳಿ ಗೊತ್ತಾದಾಗ ಆ ದಿಶೆಯಲ್ಲಿ ಏನಾದರೂ ನಾವು ಪ್ರಯತ್ನವನ್ನು ಪಟ್ಟರೆ ಖಂಡಿತವಾಗಿ ಏನಪ್ಪ ಅಂದರೆ ಒತ್ತಡ ನಮಗೆ ಇರಂಗಿಲ್ಲ. ಒತ್ತಡ ಮುಕ್ತವಾದಂತಹ ಸ್ಥಿತಿ ನಿರ್ಮಾಣ ಆಗ್ತದೆ. ಅಪೇಕ್ಷೆಗಳು ಏನಪ್ಪ ಅಂದರೆ ನಿರೀಕ್ಷೆಗಳು, ಅಪೇಕ್ಷೆಗಳು ವಾಸ್ತವದಾಗ ಯಶಸ್ಸು ನಮಗೆ ಸಿಗ್ತದೆ. ನಮ್ಮ ಬಯಕೆಗಳು ಈಡೇರ್ತಾವ. ಯಾವ ಕಾರಣಕ್ಕೂ ಒತ್ತಡ ಅನ್ನೋದು ಇರುವುದೇ ಇಲ್ಲ. ಒಂದು ವೇಳೆ ನಮ್ಮ ನಮ್ಮ ಒಂದು ವಾಸ್ತವದಾಗ ನಮ್ಮ ಯೋಗ್ಯತೆ ಮತ್ತು ನಮ್ಮ ಸಾಮರ್ಥ್ಯ ಅಪೇಕ್ಷೆ ಪಡುವುದಕ್ಕಿಂತಲೂ ಕಡಿಮೆ ಇದ್ದಾಗ ಯಾವ ಹಿಂಜರಿಕೆ ಇಲ್ಲದೆ, ಯಾವುದೇ ಕಾರಣಕ್ಕೂ ಏನಪ್ಪ ಅಂದ್ರೆ ಅದರ ಬಗ್ಗೆ ಎರಡು ಇನ್ನೇ ಯೋಚನೆ ಮಾಡಲಾರ್ದೆ, ಅಂಥ ಅಪೇಕ್ಷೆಗಳನ್ನು ನಾವು ತಾಳಲಾರ್ದೆ ನಮ್ಮ ವಾಸ್ತವತೆಗೆ ನಾವು ಏನಪ್ಪ ಅಂದರೆ ನಿಲುವನ್ನು ತಾಳಬೇಕು, ಅಲ್ಲಿಗೆ ನಿಲ್ಲಬೇಕು. ಆಗ ಮತ್ತೆ ಒತ್ತಡ ಬರದಂತೆ ನಮ್ಮ ಬದುಕನ್ನು ನಾವಿಲ್ಲಿ ನಡೆಸ್ಲಿಕ್ಕೆ ಸಾಧ್ಯ. ಈಗಾಗಲೇ ಹೇಳ್ದಂಗೆ ಅಪೇಕ್ಷೆ ಮತ್ತು ವಾಸ್ತವದ ಮಧ್ಯದ ಸ್ಥಿತಿಯನ್ನು ಒತ್ತಡ ಅಂತೀವಿ. ಅದಕ್ಕೆ ಅಪೇಕ್ಷೆಗಳನ್ನು ನಮ್ಮ ಒಂದು ವಾಸ್ತವತೆಯ ಒಂದು ನೋಡಿಕೊಂಡು ಅಪೇಕ್ಷೆಗಳನ್ನು ಪಟ್ಟರೆ ನಿಜಕ್ಕೂ ಸಾರ್ಥಕತೆ ಆಗ್ತದೆ. ಇಲ್ಲದೆ ಹೋದರೆ ನಮ್ಮ ಸಾಮರ್ಥ್ಯನೇ ಇಲ್ಲ, ನಮ್ಮ ಒಂದು ಆ ಯೋಗ್ಯತೆಯೇ ಇಲ್ಲ ಅಂತಂದರೆ ಎಲ್ಲೋ ಒಂದು ದೊಡ್ಡದು ಕನಸನ್ನು ಕಂಡ್ರೆ ಹೇಗಾಗ್ತಪ್ಪ ಅಂತಂದರೆ ಇನ್ನೊಂದು ಮಾತದಲ್ರಿ, ನೀರಿಳಿಯದ ಗಂಟಲೋಳ್ ಕಡುಬು ತುರುಕಿದಂತಾಯಿತು ಅಂಥೇಳಿ. ನೀರೇ ಇಳಿತಾ ಇಲ್ಲ ಅಂತಂದ್ರೆ ಕಡು ಕಡುಬನ್ನು ಹಾಕಿದ್ರೆ ಏನಾಗ್ತದೆ? ಅಂಥ ಒಂದು ವಾಸ್ತವತೆ ಅಂದರೆ ಒತ್ತಡ ನಿರ್ಮಾಣ ಆಗ್ತದೆ. ಒತ್ತಡ ನಮ್ಮ ಅನೇಕ ರೋಗಗಳಿಗೆ ಕಾರಣ ಆಗ್ತದೆ. ರೋಗಗಳು ನಮ್ಮ ಆಯುಷ್ಯವನ್ನು ಕಡಿಮೆಗೆ ಕಾರಣ ಆಗ್ತದೆ. ಆ ಆಯುಷ್ಯ ಕಡಿಮೆ ಮುಂದೆ ಅವನತಿಗೆ ಮತ್ತು ನಮ್ಮ ಜೀವನದ ಏನಪ್ಪ ಅಂದರೆ ಅಂತ್ಯಕ್ಕೆ ಅದು ಒಂದು ಪೂರಕ ಮತ್ತು ನಾಂದಿ ಆಗ್ತದೆ. ಹಾಗೆ ಆಗಬಾರ್ದಂದ್ರೆ ನಮ್ಮ ಯೋಗ್ಯತೆಗೆ ತಕ್ಕಂತೆ ನಾವು ಅಪೇಕ್ಷೆ ಪಡೋಣವೇ. ನಮಸ್ಕಾರ.
ಎಲ್ಲರೂ ಕೂಡ ಮತ್ತು ಬೇಡಿಕೆಯನ್ನು ಕೇಳ್ಕೊಳ್ಳೋದಂದರೆ, ಯಾರೂ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ನನ್ನನ್ನು ಸಹಕಾರ ಕೊಡಿರಿ, ಬೆಂಬಲಿಸ್ರಿ ಅಂತ ಹೇಳ್ತಾ ಇವತ್ತಿನ ದಿನಕ್ಕೆ ವಿರಾಮ ಹೇಳ್ತೀನಂತೆ. ನಿಮ್ಮ ಬಿದಿಗೆ ಚಂದ್ರ ಪ್ರವೀಣ್ ಬಿ ಕುಲಕರ್ಣಿ, Praveen vahini Praveen ವಾಹಿನಿಯ ಪ್ರವೀಣ ವಾಣಿಗೆ ನಾಳೆ ಮತ್ತೆ ನಾನು ಸೇರ್ತೀನಂತ, ನೀವು ಸೇರ್ರಿ. ನಮಸ್ಕಾರ.